29ಅಲ್ಲ, 28ರಿಂದ ಸ್ಟಾರ್ಟು ನಮ್ಮದು, 12:30ಗೆ ಸ್ಟಾರ್ಟ್ ಆಯಿತು ನಮ್ಮದು. ಆದರೆ ಸೂಪರ್ ಅಂದರೆ ಸೂಪರು ಹೇಳ್ತಾ ಇದ್ದೀನಲ್ಲ. ಫಸ್ಟು ಫಿಲಮ್ ಇವ್ರದ್ದು ಯಾರ್ದು ದರ್ಶನ್ ಸರ್ದು ಮೆಜೆಸ್ಟಿಕ್ ಫಿಲಮ್ ಹಾಕಿದ್ವಿ ನಮ್ಮ ಥಿಯೇಟ್ರ್ ಫಸ್ಟು. ಅದು 100 ದಿನ ಓಡಿರೋ ಕಲೆಕ್ಷನ್ನು ಇವತ್ತು 28ನೇ ತಾರೀಕು ಮತ್ತು 29ನೇ ತಾರೀಕು ಒಂದೇ ದಿನದಲ್ಲಿ ಆ 100 ದಿನ ಕಲೆಕ್ಷನ್ನು ನಾವು ಕೊಟ್ಟಿದ್ವಿ. ಮತ್ತು ಇವತ್ತಿನವರೆಗೂ ಅಷ್ಟೇ, ಇವತ್ತು ಕಲೆಕ್ಷನ್ ಸೂಪರಾಗಿದೆ, ಫುಲ್ ಆಗ್ತಾಯಿದೆ. ಇನ್ನು ಮುಂದೆನೂ ಅಷ್ಟೇ ಕಲೆಕ್ಷನ್ ಜನ ನುಗ್ತಾನೆ ಇದ್ದಾರೆ, ನೋಡಿದ್ರೆ ಇನ್ನೂ ಚೆನ್ನಾಗಿ ಕಲೆಕ್ಷನ್ ಆಗ್ತದೆ.
ಅಂದರೆ ಇಲ್ಲಿವರೆಗೂ ಎಷ್ಟು ಟಿಕೆಟ್ಸ್ ಸೋಲ್ಡ್ ಔಟ್ ಆಗಿದೆ ಸರ್?
ಸೋಲ್ಡ್ ಔಟ್ ಅಂದರೆ ನಮ್ಮದು 4 ಶೋ 5 ಶೋ ಹಾಕೊಂಡಿದ್ದೀವಿ. 5 ಶೋನಲ್ಲಿ ಇವತ್ತು ಒಂದು ದಿವಸ ಮಾರ್ನಿಂಗ್ ಶೋ ಸ್ವಲ್ಪ ಡೌನ್ ಆಗಿದೆ. ಇನ್ನು ಉಳಿದದ್ದೆಲ್ಲ ಕಲೆಕ್ಷನ್ ಸೂಪರ್ ಆಗಿದೆ. ಈಗ ಹೆಂಗೆ ಅಂದರೆ ಬೇರೆ ಬೇರೆ ಪಿಕ್ಚರಲ್ಲಿ ಹೆಂಗೆ ಅಂದರೆ ಇವಾಗ ನಮ್ಮ ಭಾಷೆ ಈಗ ಕನ್ನಡ ಒಂದು ಬೇರೆ ಭಾಷೆಯಲ್ಲಿ ನಮಗೆ ಹೆಂಗೆ ಬೇರೆ ಪಿಕ್ಚರ್ಗಳು ಚೆನ್ನಾಗಿ ಓಡ್ತಾ ಇದ್ದಾಗ ನಾವು ಕನ್ನಡವನ್ನು ಹಾಕತ್ತೀವಿ, ಕನ್ನಡ ಅನುವಾದ ಮಾಡಿ.
ರಿಕ್ವೆಸ್ಟ್ ಮಾಡ್ತಿದ್ದಾರೆ ಈ ಸಿನಿಮಾ.
ಅದೇ ಥರ ಅವು ನಮ್ಮ ಕನ್ನಡದ ಪಿಕ್ಚರ್ನ ಇದನ್ನು ಕಾಟೇರನ್ನ ಬೇರೆ ಬೇರೆ ಭಾಷೆ ಸುಮಾರು ಎಲ್ಲ ಎಷ್ಟು ಭಾಷೆ ಇದೆ ಅಷ್ಟು ಭಾಷೆಯವರು ಬೀಳ್ತಾ ಇದ್ದಾರೆ ಇವಾಗ. ಎಲ್ಲ ನಾವು ಹಾಕ್ತೀವಿ, ನಾವು ನಮ್ಮ ಭಾಷೆಗೆ ಮಾಡ್ಕೊಂಡು ನಾವು ಹಾಕೊಳ್ತೀವಿ ಅಂತ ಅವ್ರನ್ನ ರಾಕ್ಲೈನ್ ಸರ್ನ ಕೇಳ್ಕೊಂಡಿದ್ದಾರಂತೆ.
ಅಂದರೆ ನಮ್ಮ ಕನ್ನಡದಲ್ಲಿ ಕಾಂತಾರ ಬಿಟ್ಟರೆ ನೆಕ್ಸ್ಟು ಇದೇ ಸಿನಿಮಾನೇ ಅವರು ನಮಗೂ ಬೇಕು ಈ ಸಿನಿಮಾ ನೋಡಬೇಕು ಅಂತ.
ಹೌದೌದು, ನಾನಾಗಲೇ ಹೇಳಿದೆ. ಹೌದೌದು, ಕಾಂತಾರ ಪಿಕ್ಚರ್ ಬಿಟ್ಟರೆ ನೆಕ್ಸ್ಟ್ ಕಲೆಕ್ಷನ್ ಸೂಪರ್ ಆಗಿ ಅದೇ ಥರ ಓಡ್ತಾ ಇರೋದು. ಮತ್ತು ನಮ್ಮ ಅಕ್ಕಪಕ್ಕ ಥಿಯೇಟ್ರುಗಳಲ್ಲಿ ನಾವು ಕಾಂತಾರ ನಾವು ಹಾಕ್ಲಿಲ್ಲ ಅಷ್ಟೇ, ನಮಗೆ ಬೇರೆ ಬೇರೆ ಫಿಲಮ್ಗಳಿದ್ವಿ. ಆದರೆ ಎಲ್ಲರೂ ಅಷ್ಟೇ ಕಾಂತಾರ ಪ್ರತಿಯೊಬ್ಬರೂ ಹಾಕೊಂಡ್ರು. ಇವತ್ತು ಅದೇ ಥರ ಕಾಟೇರನ ಪ್ರತಿಯೊಬ್ಬರು ಎಲ್ಲ ಅಕ್ಕಪಕ್ಕ ಥಿಯೇಟ್ರುಗಳಲ್ಲೂ ಅವರು ಹಾಕ್ತಾಯಿದ್ದಾರೆ. ನೆಕ್ಸ್ಟ್ ವೀಕಿಂದ ಮತ್ತೆ ಥಿಯೇಟ್ರುಗಳು ಜಾಸ್ತಿ ಆಗ್ತಾಯಿದೆ. ಈಗ ಕಲೆಕ್ಷನ್ ಜಾಸ್ತಿ ಇರೋದ್ರಿಂದ ಬೇರೆ ಬೇರೆಯವರು ಯಾವುದೇ ಫಿಲಮ್ನು ಇದ್ರೂ ಬುಕ್ ಮಾಡ್ಕೊಂಡಿದ್ರು ಕ್ಯಾನ್ಸಲ್ ಮಾಡಿ ಈ ಕಾಟೇರ ಫಿಲಮ್ನ ನೆಕ್ಸ್ಟು ಎಲ್ಲ ಥಿಯೇಟ್ರವರು ಹಾಕೋತಾ ಇದ್ದಾರೆ.
ಅಂದರೆ ನೀವು ತಗೊಂಡಿರೋ ಅಮೌಂಟ್ಗೆ ನಿಮಗೆ
ಓ ಎಸ್ ಸರ್, ನಾವು ಹಂಗಂದಿಲ್ಲ, ನಾವು ತಗೊಳ್ಳೋದು ಅಂತಲ್ಲ. ನಮಗೆ ರಾಕ್ಲೈನ್ ವೆಂಕಟೇಶ್ವರ ಸರು ನಮ್ಮ ಥಿಯೇಟ್ರು 2 ಥಿಯೇಟ್ರ್ ಪ್ರಸನ್ನ ಪ್ರಮೋದ್ 2 ಥಿಯೇಟ್ರಿಗೂ ಅಷ್ಟೇ ಅವ್ರಿಗೆ ತವ್ರ ಮನೆ ಇದ್ದಂಗೆ. ನಾವು ನಮ್ಮ ಆನಂದ್ ಸರು ಮತ್ತು ನಮ್ಮ ಆನಂದಣ್ಣ ಮತ್ತು ರಾಕ್ಲೈನ್ ಸರ್ ಇಬ್ಬರೂ ಅಣ್ಣ ತಮ್ಮದಿರಿದ್ದಂಗೆ. ನಮ್ಮ ಥಿಯೇಟ್ರಿಗೆ ಅವರು ಯಾವುದೇ ಪ್ರೊಡ್ಯೂಸ್ ಮಾಡಲಿ ಡಿಸ್ಟ್ರಿಬ್ಯೂಟ್ ಮಾಡಲಿ ಅವ್ರ ಫಿಲಮ್ಗಳನ್ನ ನಮಗೆ ಕೊಟ್ಟೆ ಕೊಡ್ತಾರೆ. ಅದರಿಂದ ನಮಗೆ ಕಲೆಕ್ಷನ್ ಯಾವಾಗೂ ಅಷ್ಟೇ. ಇವಾಗೆಲ್ಲ ಪ್ರೀತಿಸೇ ಫಸ್ಟು ಇಬ್ಬರು ಪಾರ್ಟ್ನರಾಗೆ ಮಾಡಿದ್ರು ಅವತ್ತಿಂದ ಇವತ್ತಿನವರೆಗೂ ಅವ್ರು ಯಾವ್ದು ಪ್ರೊಡ್ಯೂಸ್ ಮಾಡ್ತಾರೆ ಆ ಪಿಕ್ಚರ್ನ ನಮ್ಮ ರಾಕ್ಲೈನ್ ಸರು ನಮ್ಮ 2 ಪ್ರಸನ್ನ ಪ್ರಮೋದ್ ಇದ್ದಾಗಿಂದೂ ತವ್ರ ಮನೆ ಇದ್ದಂಗೆ ಅವ್ರಿಗೆ. ಅವ್ರು ಇದ್ದ ಫಿಲಮ್ಗಳೆಲ್ಲ ನಮ್ಗೆ ಕೊಟ್ಟೇ ಕೊಡ್ತಾಯಿದ್ರು ಅವ್ರ ಬ್ಯಾನರ್. ಒಂದು ಸ್ವಲ್ಪ ಸ್ವಲ್ಪ ನೋಡ್ತೀವಿ, ಯಾಕೆಂದರೆ ನಮಗೆ ಜವಾಬ್ದಾರಿ ಬೇರೆ ಕೆಲಸ ಕೊಟ್ಟಿರ್ತಾರೆ ನಮಗೆ ಯಜಮಾನರು ನಮಗೆ. ಅದರಿಂದ ನಾವು ಈಗ ನೋಡಿ ಮಧ್ಯಾಹ್ನ ನಮ್ಮದು ಡ್ಯೂಟಿ ಏನಿರ್ತದೆ ಆ ಡ್ಯೂಟಿನಲ್ಲಿ ನಮ್ಮ ಕೆಲಸ ನೋಡಬೇಕು. ಈ ಫಿಲಮ್ ನೋಡುವಂಥದ್ದು ನಮ್ಗೆ ಅಷ್ಟೊಂದು ಇರೋದಿಲ್ಲ ನಮಗೆ ಟೈಮು. ನಮ್ಮ ಜವಾಬ್ದಾರಿ ಬೇರೆ ಬೇರೆ ಇರ್ತದೆ. ನಮ್ಮ ಯಜಮಾನ್ರು ಏನು ಹೇಳಿದ್ದಾರೆ ಅದನ್ನು ನಾವು ಮಾಡ್ತೀವಿ. ಫಿಲಮ್ ನೋಡೋಕ್ಕಿಂತ ಸ್ವಲ್ಪ ನೋಡ್ತೀವಿ ಅಷ್ಟೇ, ಏನೋ ಅಭಿಮಾನಿಗೋಸ್ಕರ ನಾವು ನೋಡ್ತೀವಿ ಅಷ್ಟೇ.
ಏನು ಹೇಳ್ತಿದ್ದಾರೆ ಅಂದರೆ
ಅಭಿಮಾನಿಗಳು ಸ್ಟಾರ್ಟಿಂಗಿಂದ ಅಷ್ಟೇ, ಬರೋಕೆ ಮೊದಲಿಂದನೂ ನಾವು ಅವಾಯ್ಡ್ ಮಾಡಬೇಕಾದ್ರೆ ಇನ್ಸ್ಪೆಕ್ಟ್ರುಗಳಲ್ಲಿ ಈ ಪೊಲೀಸ್ ಡಿಪಾರ್ಟ್ಮೆಂಟು 2 ಸ್ಟೇಷನ್ ಡಿಪಾರ್ಟ್ಮೆಂಟು ನಮ್ಮ ಥಿಯೇಟ್ರಿಗೆ ಬಂದು ಅವಾಯ್ಡ್ ಮಾಡಿದ್ದಾರೆ. 12:30 ಶೋ ಅಂತೂ ಸೂಪರೋ ಸೂಪರು. ಟಿಕೆಟ್ ರೇಟು ಜಾಸ್ತಿ ಇತ್ತು, ಅಂಥದ್ರಲ್ಲಿ ಆನ್ಲೈನಲ್ಲೇ ಫುಲ್ ಆಗಿತ್ತು. ಪ್ರತಿಯೊಬ್ಬರಿಗೂ ಟಿಕೆಟ್ ಬಂದವ್ರಿಗೆಲ್ಲ ಟಿಕೆಟ್ ಯಾರಿಗಿಲ್ಲ ಅಂತೇನಿಲ್ಲ, ಎಲ್ಲರಿಗೂ ಸಿಕ್ತು. ಪಿಕ್ಚರ್ ನೋಡಿದ್ದಾರೆ ಜನ, ಇವತ್ತವರೆಗೂ ನೋಡ್ತಾ ಇದ್ದಾರೆ. ಒಬ್ಬೊಬ್ಬರು 15, 10, 20 ಈ ಥರ ಟಿಕೆಟ್ ತಗೊಂಡು ಫಿಲಮ್ ಫ್ಯಾಮಿಲಿ ಒಂದು ಫಿಲಮ್ ನೋಡ್ತಾ ಇದ್ದಾರೆ. ಆದರೆ ಇದು ಒಬ್ಬರು ಇಬ್ಬರು ನೋಡುವಂಥ ಪಿಕ್ಚರಲ್ಲ, ಇಡೀ ಫ್ಯಾಮಿಲಿ ನೋಡುವಂಥ ಫಿಲಮ್.
ಅಭಿಮಾನಿಗಳು ಏನು ಹೇಳ್ತಿದಾರೆ ಅಂದ್ರೆ ಈ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಕೊಡಲೇಬೇಕು ಅಂತ ಹೇಳ್ತಿದ್ದಾರೆ.
ಅಂತ ಇವತ್ತಿಂದ ಅಂತಲ್ಲ, ಅಷ್ಟು ಮೋಸ್ಟ್ಲಿ ಅವ್ರಿಗೆ ಹೆಂಗೆ ಗೊತ್ತಾಯ್ತು ಅನ್ನೋದೇ ಗೊತ್ತಿಲ್ಲ ಈ ಸ್ಟೋರಿ. ಈ ಫಿಲಮ್ ಮಾತ್ರ ಅಭಿಮಾನಿಗಳು ಅದು ಇದಂತೂ ಕುಂತ್ಕೊಂಡೇ ಕೂತ್ಕೊತ್ತೆ ಪಿಕ್ಚರು. ನಿಮ್ಮ ಥಿಯೇಟ್ರಲ್ಲಂತೂ 50 ಡೇಸಾರು, ಇವತ್ತು 50 ಡೇಸ್ ಓಡಬೇಕು ಅಂದರೆ ಸುಮಾರು 50 ವಾರ ಆ ಥರ ಇರ್ತಿತ್ತು ಅದು. ಇವತ್ತು ಈ ಫಿಲಮ್ ಮಾತ್ರ 50 ಡೇಸ್ ಓಡ್ತದೆ ಅಂತ ಅಭಿಮಾನಿಗಳೇ ಹೇಳ್ಬಿಟ್ಟಿದ್ರು ಫಸ್ಟ್ ಡೇನೆ. ಆದರೂ ಇದು ಏನೋ ಅದನ್ನು ಮೀರಿಸು, ಇನ್ನು ಕಲೆಕ್ಷನೇ ಇದಾಗಿಲ್ವಲ್ಲ ನಮಗೆ. ಕಲೆಕ್ಷನ್ ಜಾಸ್ತಿ ಕಲೆಕ್ಷನ್ ಇತ್ತು ಅಂದರೆ ನಮ್ಮ ಯಜಮಾನ್ರು ಯಾವ್ದನ್ನೂ ತೆಗಿಯೋಕ್ಕಲ್ಲ ಅಷ್ಟು ಸುಲಭವಾಗಿ. ಅವರು ಅಷ್ಟೇ, ರಾಕ್ಲೈನ್ ಸರ್ ಅಷ್ಟೇ, ಯಾವುದೇ ಥಿಯೇಟ್ರುಗಳು ಕೊಟ್ಟರು ಅಷ್ಟು ಸುಲಭವಾಗಿ ಅವ್ರ ಬ್ಯಾನರಲ್ಲಿ ಫಿಲಮ್ ಕಿತ್ತು ಬೇರೆ ಫಿಲಮ್ ಹಾಕಬೇಕು ಅಂತ ಯಾರಿಗೂ ಬಿಟ್ಕೊಡೋದಿಲ್ಲ ಸುಲಭವಾಗಿ. ಯಾವುದೇ ಪಿಕ್ಚರ್ ಬಂದ್ರೂ ಇದಕ್ಕೆ ಇದನ್ನು ಬೇರೆ ದಾರಿಗೆ ಬಿಟ್ಕೊಡಲ್ಲ.
ಸರ್, ಈ ಸಿನಿಮಾ ನಿಮ್ಮ ಥಿಯೇಟ್ರಲ್ಲಿ 100 ಡೇಸ್ ಸಕ್ಸಸ್ಫುಲ್ ಆಗಿ
ಹೋದ್ರೂ ಹೋಗ್ಬೋದು, ಯಾಕೆಂದ್ರೆ ಕಾಂತಾರ ಬಿಟ್ಟರೆ ನೆಕ್ಸ್ಟ್ ಇದೇ ಅಲ್ವಾ. ಈಗ ಹೆಂಗೆ ಕಲೆಕ್ಷನ್ ಬೇರೆ ಬೇರೆ ಥಿಯೇಟ್ರುಗಳು ಈಗ ವಿಕ್ಟ್ರಿ ಇರಲಿಲ್ಲ, ಈಗ ಮೊನ್ನೆಯಿಂದ ವಿಕ್ಟ್ರಿ ಹಾಕೊಂಡವ್ರೆ. ನೆಕ್ಸ್ಟ್ ವೀರೇಶ್ ಅದಾರು ಹಾಕ್ಬೋದು, ಅಂಜನ್ ಹಾಕೋರು, ನವರಂಗ ಪಕ್ಕ ಪಕ್ಕ, ಮತ್ತು ನಮ್ಮ GT ಮಾಲ್ದು ಅಲ್ಲೂ ಓಡ್ತಾ ಇದೆ. ಇಷ್ಟಿದ್ರೂ ಓಡ್ತಾ ಇದೆ ಅಂದರೆ ಮುಂದೆ ಕಾಂತಾರ ಸೂಪರಾಗಿ ಬರ್ಬೋದು. ಕಾಂತಾರ ಇದು ಕಾಂತಾರ ಥರ. ಸರ್, ಇವರು ಎಷ್ಟು ವರ್ಷ ಆಯ್ತು ನೋಡಿ ನಮಗೆ ಪಿಕ್ಚರ್ ಈ ಥರ ಕೊಟ್ಟು, ಜನ ಅಭಿಮಾನಿಗಳು ಕಾಯ್ತಾನೆ ಇರ್ತಾರೆ. ನಿಮ್ಮಂಥವ್ರನ್ನೂ ಎಷ್ಟೋ ನಿಲ್ಲಿಸ್ಬಿಟ್ಟಿದ್ರಿ. ಇವಾಗ ನೀವೆಲ್ಲ ಯಾವಾಗ ಯೂಟ್ಯೂಬಲ್ಲೆಲ್ಲ ಇದು ಮಾಡೋಕ್ಕೆ ಮಾಡಿದ್ರೆ, ಇವಾಗಂತೂ ಅವ್ರಿಗೆ ಅಭಿಮಾನ ಮತ್ತು ಹುಚ್ಚು ಇದೆ. ಫಿಲಮ್ ತೆಗಿ ಇದು ಮಾಡಬೇಕು ಅನ್ನೋದು ಅವ್ರಿಗೂ ಇಷ್ಟಪಡ್ತಾ ಇದ್ದಾರೆ. ನೆಕ್ಸ್ಟು ಫಿಲಮ್ ಕೊಡ್ತಾರೆ ಅಂದ್ಕೊಂಡು ಹೋಗಿದ್ದೀವಿ, ಅಂದ್ಕೊಂಡಿದ್ದೀವಿ ನಾವು ಅಷ್ಟೇ. ಅವ್ರಿಗೆ ಈ ಥರ ಫಿಲಮ್ಗಳು ಬರಲಿ ಅಂತ ದರ್ಶನ್ ಸರ್ಗೆ ಹೇಳ್ತಿದ್ವಿ. ಮತ್ತು ಅಭಿಮಾನಿಗಳಿಗೆ ಇಂಥದ್ದು ಎಲ್ಲಿ ಸ್ಟೋರಿಗಳು ಸಿಕ್ಕಿದ್ರೆ ಸಾಕು ಅವ್ರಿಗೆ, ದರ್ಶನ್ ಸರ್ಗೆ ಈ ಥರ ಸ್ಟೋರಿ ಸಿಕ್ಬಿಟ್ರೆ ಬೊಂಬಾಡಗೆ ನೆಕ್ಸ್ಟು ಫಿಲಮ್ನ ಮಾಡಲಿ ಅಂತ ನಾವು ಕೇಳ್ಕೊಂತೀವಿ. ಪೈರೇಸ್ ಬೇರೆ ಎಲ್ಲರೂ ಮಾಡ್ಬೋದೇನೋ, ನಮ್ಮಂಥ ಕನ್ನಡ ಸೆಂಟ್ರುಗಳಲ್ಲಿ ಅದರೊಳಗೆ ನಮ್ಮ ರಾಕ್ಲೈನ್ ಸರ್ ಬ್ಯಾನರಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಮಾಡಿದ್ರಂತೂ ಅವ್ರನ್ನ ಅಷ್ಟೇ ಮೂಲೆ ಗುಂಪು ಮೂಲೆ ಒಳಗೆ ಇಲಿ ಬಿಲ್ದಲ್ಲಿ ತೊಳ್ಕೊಂಡು ಹೊಂಟೋಗ್ಬೇಕು, ಹಂಗೆ ಆ ಥರ ಮಾಡಿಟ್ಬಿಡ್ತಾರೆ ಅವ್ರನ್ನ. ಇನ್ನೂ ನೋಡಿಲ್ಲ, ಹಿಂದೆ ಪ್ರೀತಿಸೆ ಫಿಲಮಲ್ಲಿ ಎಲ್ಲೋ ಹುಬ್ಳಿ ಎಲ್ಲೋ ಎಲ್ಲಿ ಮಾಡಿದ್ರೋ ಗೊತ್ತಿಲ್ಲ, ಅದು ಯಾವ ಸೈಡೋ ಮಾಡಿದ್ರಂತೆ. ಮಾಡಿದಾಗ ಅವ್ರಿಗಂತೂ ಈ ತಿರ್ಗಾ ಜನ್ಮದಲ್ಲೂ ಇರಬಾರ್ದು ಆ ಥರ ಮಾಡಿಟ್ಬಿಡ್ತಾರೆ. ಯಾರು ಮಾಡಿದ್ರೆ ಪೈರಸಿ ಏನಾರು ಮಾಡಿದ್ರಂತೂ ಈ ನಮ್ಮ ರಾಕ್ಲೈನ್ ಸರ್ ಫಿಲಮ್ನಂತೂ ಮಾಡೋಕ್ಕೆ ಆಗಲ್ಲ, ಯಾವನ ಕೆಲವು ಆಗಲ್ಲ ಮಾಡೋಕ್ಕೆ. ಮಾಡಿದ್ರಂತೂ ಅದೇ ಇಲಿ ಬಿಲದಲ್ಲಿ ಓದ್ಕೋಬೇಕಾಯ್ತದೆ ಅದು.